Railway ಅವರದ್ದೀಗ ಬೆಂಗಳೂರಿಂದ ಕೇದಾರ್ನಾಥ್ ಬದ್ರಿನಾಥ್ ಜೊತೆಗೆ ಗಂಗೋತ್ರಿ ಯಮುನೋತ್ರಿ ಕೂಡ ನೋಡ್ಕೊಂಡು ಬರ್ಲಿಕ್ಕೆ ಟೂರ್ ಪ್ಯಾಕೇಜ್ ಇದೆ. ಈ ಚಾರ್ಧಾಮ್ ಯಾತ್ರಾ ಟೂರ್ ಪ್ಯಾಕೇಜ್ ಬಗ್ಗೆನೇ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಪೇಜನ್ನ ಫಾಲೋ ಮಾಡಿಲ್ಲ ಅಂದ್ರೆ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. I R C T C ಅವರದ್ದು ಚಾರ್ಧಾಮ್ ಯಾತ್ರಾ ಟೂರ್ ಪ್ಯಾಕೇಜ್ ಇದೆ. ಈಗ ಬೆಂಗಳೂರಿಂದನೇ ಇರ್ತದೆ. ಹದಿಮೂರು ದಿನಗಳ ಟೂರ್ ಪ್ಯಾಕೇಜ್. ರೈಲ ಮೂಲಕ ಅಲ್ಲ ಇರೋದು, ಫ್ಲೈಟ್ ಮೂಲಕ ನಿಮ್ಮನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಲಾಕ ಹದಿಮೂರು ದಿನಗಳ ಟೂರ್ ಪ್ಯಾಕೇಜ್. ಇದರಲ್ಲಿ ನೀವು ಹರಿದ್ವಾರ, ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಬದ್ರಿನಾಥ್, ದೇವಪ್ರಯಾಗ್, ರಿಷಿಕೇಶ್ ಈ ಎಲ್ಲ ಪ್ರಮುಖ ಸ್ಥಳಗಳಿಗೆ ನೀವು ಈ ಪ್ಯಾಕೇಜಲ್ಲಿ ಹೋಗಿ ಬರ್ಬೋದು. ನಾಲ್ಕು ಚಾರ್ಧಾಮ್ ಕ್ಷೇತ್ರಗಳ ಜೊತೆಗೆ ಇನ್ನೂ ಹಲವಾರು ಪ್ರಮುಖ ಸ್ಥಳಗಳನ್ನು ನೋಡ್ಕೊಂಡು ಬರ್ಬೋದು ನೀವು. ಮೊದಲಿಗೆ ನೀವು ಫ್ಲೈಟ್ ಮೂಲಕ ದೆಹಲಿಗೆ ಹೋಗ್ತೀರಾ. ದೆಹಲಿಯಿಂದ ಹರಿದ್ವಾರಕ್ಕೆ ಇನ್ನೂರ ಇಪ್ಪತ್ತು ಕಿಲೋಮೀಟರ್ ಇರ್ತದೆ. ಅಲ್ಲಿ ನಿಮ್ಮನ್ನ ವೆಹಿಕಲ್ ಮೂಲಕ, ಅವರದೇ ವೆಹಿಕಲ್ ವ್ಯವಸ್ಥೆ ಇರ್ತದೆ, ಅದ್ರ ಮೂಲಕ ಕರ್ಕೊಂಡು ಹೋಗ್ತಾರೆ. ಎರಡನೇ ದಿನ ನೀವು ಹರಿದ್ವಾರದಿಂದ ಯಮುನೋತ್ರಿ ಕಡೆಗೆ ಹೊರಡ್ತೀರಾ. ಬಾರ್ಕೋಟ್ ಬಾರ್ಕೋಟ್ ಹೋಗಿ ನೀವು ಅಲ್ಲೇ ಸ್ಟೇ ಆಗ್ತೀರಾ. ಮೂರನೇ ದಿನ ನೀವು ಯಮುನೋತ್ರಿ ಹೋಗ್ತೀರಾ. ಅಲ್ಲಿ ಎಂಟು ಕಿಲೋಮೀಟರ್ ಟ್ರೆಕ್ಕಿಂಗ್ ಇರ್ತದೆ. ನಡೀಲಿಕ್ಕಾಗಲ್ಲ ಅಂದ್ರೆ ಕುದುರೆ ಅದೆಲ್ಲ ಇರ್ತದೆ, ಅದ್ರ ಮೂಲಕ ಹೋಗ್ಬೋದು. ಮೂರನೇ ದಿನ ನೀವು ಯಮುನೋತ್ರಿಯಲ್ಲಿ ದರ್ಶನವನ್ನು ಪಡೆದು ನೀವು ರಿಟರ್ನ್ ಬರ್ತೀರಾ. ನಾಲ್ಕನೇ ದಿನ ನೀವು ಉತ್ತರಕಾಶಿ ಕಡೆ ಹೋಗ್ತೀರಾ. ಐದನೇ ದಿನ ನೀವು ಉತ್ತರಕಾಶಿಯಿಂದ ಐದನೇ ದಿನ ನೀವು ಉತ್ತರಕಾಶಿಯಿಂದ ಗಂಗೋತ್ರಿಗೆ ಹೋಗಿ ದರ್ಶನವನ್ನು ಪಡೆದು ಮತ್ತೆ ಉತ್ತರಕಾಶಿಗೆ ಬರ್ತೀರಾ. ಆರನೇ ದಿನ ನೀವು ಉತ್ತರಕಾಶಿಯಿಂದ ಗುಪ್ತಕಾಶಿ ಅಥವಾ ಸೀತಾಪುರಿಗೆ ಹೋಗ್ತೀರಾ. ಏಳನೇ ದಿನ ನೀವು ಗುಪ್ತಕಾಶಿ ಅಥವಾ ಸೀತಾಪುರಿಂದ ನೀವು ಕೇದಾರ್ನಾಥ್ ಕಡೆಗೆ ಹೋಗ್ತೀರಾ. ಸೋನ್ಪ್ರಯಾಗ್ ತಲುಪಿದ ಮೇಲೆ ಅಲ್ಲಿಂದ ನಿಮಗೆ ಗೌರಿಕುಂಡ್ಗೆ ಹೋಗ್ಲಿಕ್ಕೆ ಶೇರಿಂಗ್ ಜೀಪ್ ಇರ್ತದೆ. ಗೌರಿಕುಂಡಿಂದ ನಿಮಗೆ ಟ್ರೆಕ್ಕಿಂಗ್ ಇರ್ತದೆ ಕೇದಾರ್ನಾಥ್ವರೆಗೆ. ಅದನ್ನು ನೀವು ಕೇದಾರ್ನಾಥ್ವರೆಗೆ ಹೋಗಿ ಕೇದಾರ್ನಾಥಲ್ಲಿ ದರ್ಶನವನ್ನು ಪಡೆದು ಮತ್ತೆ ನೀವು ರಿಟರ್ನ್ ಬರ್ತೀರಾ ವಾಪಸ್ಸು ಗುಪ್ತಕಾಶಿ ಅಥವಾ ಸೀತಾಪುರಿಗೆ. ಎಂಟನೇ ದಿನ ನೀವು ನಿಮಗೆ ಸಮಯವನ್ನು ನೀಡಲಾಗ್ತದೆ. ಅಲ್ಲಿ ಲೋಕಲ್ ಟೆಂಪಲ್ಸ್ಗಳನ್ನ ನೀವು ನೋಡ್ಲಿಕ್ಕೆ ಹೋಗ್ಬೋದು. ಒಂಬತ್ತನೇ ದಿನ ನೀವು ಗುಪ್ತಕಾಶಿಯಿಂದ ಅನುಕೇಶ್ವರ ಟೆಂಪಲ್ ಕಡೆಗೆ ನೀವು ಹೋಗ್ತೀರಾ. ಹತ್ತನೇ ದಿನ ನೀವು ಬದ್ರಿನಾಥಿಗೆ ಹೋಗ್ತೀರಾ. ಮಾಯಾಪುರಲ್ಲಿ ಹೋಗಿ ನೀವು ಹತ್ತನೇ ದಿನ ಹೋಗಿ ಸ್ಟೇ ಆಗ್ತೀರಾ. ಹನ್ನೊಂದನೇ ದಿನ ನೀವು ಮಾಯಾಪುರಿಂದ ದೇವಪ್ರಯಾಗಿಗೆ ಹೋಗಿ ದೇವಪ್ರಯಾಗದಿಂದ ರಿಷಿಕೇಶ್ ಹೋಗ್ತೀರಾ. ರಿಷಿಕೇಶಿಂದ ಹರಿದ್ವಾರಕ್ಕೆ ಹೋಗ್ತೀರಾ. ಹನ್ನೆರಡನೇ ದಿನ ನೀವು ಹರಿದ್ವಾರದಲ್ಲಿ ಇರ್ತೀರಾ. ಹರಿದ್ವಾರದಲ್ಲಿರೋ ಪ್ಲೇಸ್ಗಳನ್ನ ನೋಡಿಕೊಂಡು ಹದಿಮೂರನೇ ದಿನ ನೀವು ಹರಿದ್ವಾರದಿಂದ ದೆಹಲಿಗೆ ಹೋಗ್ತೀರಾ. ದೆಹಲಿಯಿಂದನೇ ನಿಮಗೆ ರಿಟರ್ನ್ ಫ್ಲೈಟ್ ಇರ್ತದೆ. ಹದಿಮೂರನೇ ದಿನ ನಿಮಗೆ ರಿಟರ್ನ್ ಫ್ಲೈಟ್ ಇರ್ತದೆ. ಮತ್ತೆ ನಿಮ್ಮ ಹದಿಮೂರು ದಿನದ ಐಟ್ನರಿ ಇರ್ತದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನೀವು I R C T C tourism ಅವರ ವೆಬ್ಸೈಟ್ನ ವಿಸಿಟ್ ಮಾಡಲೇಬೇಕು. ನಿಮ್ಗೆ ಅಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಪ್ಯಾಕೇಜ್ ತೊಗೊಂಡ್ರೆ ನಿಮಗೆ ಹೋಗಿ ಬರುವ ಫ್ಲೈಟ್ ಟಿಕೆಟು, ಅಲ್ಲಿ ಪ್ಲೇಸ್ಗಳು ನೋಡಲಿಕ್ಕೆ ಬಸ್ ವ್ಯವಸ್ಥೆ, ವೆಹಿಕಲ್ ವ್ಯವಸ್ಥೆ, ಊಟ ತಿಂಡಿ, ರೂಮ್ ವ್ಯವಸ್ಥೆ ಎಲ್ಲ ಕೂಡ ಇನ್ಕ್ಲೂಡ್ ಆಗಿರ್ತದೆ ಪ್ಯಾಕೇಜಲ್ಲಿ. ಟ್ರಾವೆಲ್ ಇನ್ಶೂರೆನ್ಸ್ ಕೂಡ ಇರ್ತದೆ. ಇಲ್ಲಿ ಕೊಟ್ಟಿದ್ದೇವೆ ನಾವು ಈ ಪ್ಯಾಕೇಜಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರ್ತದೆ, ಆಗಿರೋದಿಲ್ಲ ಅನ್ನೋದನ್ನ. ಈ ಪ್ಯಾಕೇಜ್ ಈಗ ಸದ್ಯಕ್ಕೆ ಅಕ್ಟೋಬರ್ ಹದಿನಾಲ್ಕನೇ ತಾರೀಕಿಗೆ ಈ ಟೂರ್ ಪ್ಯಾಕೇಜ್ ಸದ್ಯಕ್ಕಿದೆ. ಈ ಟೂರ್ ಪ್ಯಾಕೇಜ್ನ ಬುಕಿಂಗ್ ಓಪನ್ ಇದೆ, ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಈ ಪ್ಯಾಕೇಜ್ ಬಗ್ಗೆ ನಿಮಗೆ ಇನ್ನಷ್ಟು ಮಾಹಿತಿಗಾಗಿ ನೀವು I R C T C tourism ಅವರ ವೆಬ್ಸೈಟ್ನ ವಿಸಿಟ್ ಮಾಡಿ, ಅಲ್ಲೇ ನೀವು ಬುಕಿಂಗ್ ಕೂಡ ಮಾಡ್ಕೊಳ್ಬಹುದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಚಾರ್ಧಾಮ್ ಯಾತ್ರಾ ಪ್ಯಾಕೇಜಲ್ಲಿ ಹೋಗ್ಬೇಕಂತಿದ್ರೆ ಅವ್ರು ಹೋಗ್ಬೋದಾಗಿದೆ.